ಈಗ ತಾನು ಬಂದ. ಅಂದ್ರೆ ನೋಡಿ, ರಾವಣ ಎಷ್ಟು ಪುಕ್ಕಿನವ ಅಂತ. ಲಕ್ಷ್ಮಣನ ಕಂಡ್ರು ಅವನಿಗೆ ಭಯ, ರಾಮನ ಕತೆ ಹೋಗ್ಲಿ, ಲಕ್ಷ್ಮಣನ ಕಂಡ್ರು ಅದಕ್ಕೆ ಲಕ್ಷ್ಮಣನ ಆ ಕಡೆ ಹೋಗುವ ತನಕ ಬರ್ಲಿಲ್ಲ. ಲಕ್ಷ್ಮಣ ಆ ಕಡೆ ಹೋದ್ಮೇಲೆ ಕಳ್ಳ ಬಂದಾಗ ಬಂದಿದ್ದಾನೆ. ಯಾವಾಗ ರಾವಣ ಬಂದ ಆ ಪ್ರದೇಶಕ್ಕೆ, ಇಡೀ ಪ್ರದೇಶವೇ ಸ್ತಬ್ಧ. ಹೇಗಾಯ್ತು ಹೇಳ್ತದೆ, ತಮುಗ್ರಂ ಪಾಪ ಕರ್ಮಾಣಂ ಜನಸ್ಥಾನಗತ ದ್ರುಮಾಹ ಸಂದೃಶ್ಯ ನ ಪ್ರಕಂಪಂತೆ. ಮರಗಳು ಸ್ತಬ್ಧ, ಒಂದು ಎಲೆ ಅಲಗಾಡ್ತಾ ಇಲ್ವಂತೆ. ಯಾಕಂದ್ರೆ ಅಲಗಾಡಿದಲ್ಲಿ ರಾವಣನ ಗೊತ್ತಾಗ್ಬಿಡ್ತದೆ ಅಂತ. ಯಾಕಂದ್ರೆ ಮಹಾಕ್ರೂರಿ, ಏನ್ ಮಾಡ್ತಾನೆ ಹೇಳಿಕ್ ಬರುವುದಿಲ್ಲ. ಇಂಥ ತಲೆ ಕೆಟ್ಟವ್ರು ಇರ್ತಾರಲ್ವಾ, ಇವ್ರು ಯಾವ ಕ್ಷಣದಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿಕ್ ಬರೋಲ್ಲ. ಅದಕ್ಕೋಸ್ಕರ ಮರದಲ್ಲಿ ಒಂದು ಎಲೆಗಳ ಅಲಗುತ್ತಾ ಇಲ್ವಂತೆ. ನ ಪ್ರವಾತಿ ಚ ಮಾರುತಃ, ಅಲಗಬೇಕು ಅಂದ್ರೆ ಗಾಳಿ ಬೀಸ್ಬೇಕಲ್ವಾ, ಗಾಳಿ ಮೊದಲೇ ಬೀಸ್ತಾ ಇಲ್ಲ. ಯಾಕಂದ್ರೆ ಗಾಳಿಗೂ ಭಯ, ಯಾಕಂದ್ರೆ ಗಾಳಿಗಿಂತಲೂ ಭಯಂಕರ ಇವನು. ಅದಕ್ಕೋಸ್ಕರ ಇವನನ್ನು ಕಂಡ್ರೆ ಗಾಳಿಗೆ ಭಯ ಅಂತೆ. ಶೀಘ್ರ ಸ್ರೋತಾಶ್ಚ ತಂ ದೃಷ್ಟ್ವಾ ವೀಕ್ಷಂತಂ ರಕ್ತಲೋಚನಂ ಸ್ಥಿಮಿತಂ ಗಂತುಮಾರೇ ಮೇ ಭಯಾದ್ ಗೋದಾವರಿ ನದಿ. ನದಿ ಗೋದಾವರಿ ನದಿ ಝಳ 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 ಹರಿತಾ ಇದೆ. ಯಾವಾಗ ಕೆಂಪು ಕಣ್ಣಿನ ರಾಕ್ಷಸ ರಾವಣ ಬಂದ, ಹೀಗೆ ನೋಡ್ದ, ತಾನು ಹರಿಯುವುದನ್ನೇ ನಿಲ್ಲಿಸ್ಬಿಡ್ತಂತೆ. ಎಲ್ಲಾದ್ರೂ ನನ್ನ ಹತ್ರ ಬಂದ್ರೆ ಕಷ್ಟ ಅಂತ ಮೆಲ್ಲ ಬೇಕೋ ಬೇಡವೋ ಅಂತ ಹರಿಲಿಕ್ಕೆ ಶುರು ಮಾಡುತ್ತಂತೆ. ಅಂದ್ರೆ ನೋಡಿ, ರಾಮಾಯಣ ಎಷ್ಟು ಚಂದ ಕೆಲವು ವರ್ಣನೆಯನ್ನು ಮಾಡ್ತದೆ ಅಂತ. ಅಂದ್ರೆ ಮನುಷ್ಯನಿಗೆ ಪರಿಸರಕ್ಕೆ ಏನೊಂದು ಸಂಬಂಧ ಇದೆ, ಇದನ್ನು ರಾಮಾಯಣ ಎಷ್ಟು ಚಂದ ಹೇಳ್ತದೆ ಅಂತ. ಹಿಂದೆ ಇದನ್ನು ನೋಡಿದ್ವು, ರಾಮಚಂದ್ರ ಕಾಡಿಗೆ ಹೋಗಬೇಕಾದ್ರೆ ಯಾವ ರೀತಿ ಎಲ್ಲವೂ ಕೂಡ ಸ್ಪಂದಿಸಿದ್ವು ಅಂತ. ಒಂದು ಮರ, ಗಿಡ, ಬಳ್ಳಿ, ಪ್ರಾಣಿಗಳು, ಹಾವು ಮುಂತಾದವುಗಳೆಲ್ಲ ಹೇಗೆ ಸ್ಪಂದಿಸಿದ್ವು ಅಂತ. ಈಗ ಅದೇ ಒಬ್ಬ ದುಷ್ಟ ಬಂದಾಗಿ ಯಾವ ರೀತಿ ಸ್ಪಂದಿಸ್ತಾ ಇದ್ದಾವೆ ಅಂತ ಇದನ್ನ ಈಗ ವಿಜ್ಞಾನ ಹೇಳುತ್ತಷ್ಟೇ. ಕೊಡ್ಲಿ ತಗೊಂಡು ಬಂದ್ರೆ ಹೆದರಿ ನಡಗುತ್ತಾವೆ, ನೀರ್ ಹಾಕಿ ಬಂದ್ರೆ ಖುಷಿ ಆಗತ್ತೆ ಅಂತ ಇದನ್ನ ರಾಮಾಯಣದಲ್ಲಿ ಅವತ್ತೇ ಹೇಳಿದ್ದಾರೆ. <laughs> ಅಂತ ಹೇಳಿದ್ರೆ ಪರಿಸರ ದುಷ್ಟನನ್ನ ಕಂಡ್ರೆ ಹೇಗೆ ಹೆದರಿ ನಡಗುತ್ತದೆ ಅಂತ. ಇವನಾದರೂ ತಾನು ಬಂದ ಸನ್ಯಾಸಿ ವೇಷ ತೊಟ್ಟು. ಯಾಕೆ ಸನ್ಯಾಸಿ ವೇಷ ತೊಟ್ಟು ಅಂದ್ರೆ ಭಯ, ಇನ್ನೇನಾದ್ರೂ ಸೀತೆ ಮಾಡಿಬಿಟ್ರೆ ಅಂದ್ರೆ. ನೋಡಿ ಎಂಥ ಪುಕ್ಕು ಸ್ವಭಾವದವ ಅಂತ ರಾವಣ, ಮಹಾ ಪುಕ್ಕು, ನಿಜವಾಗ್ಲೂ ಧೈರ್ಯ ಇಲ್ಲ ಅವನಿಗೆ. ಅದಕ್ಕೆ ಸನ್ಯಾಸಿ ವೇಷದಿಂದ ಬಂದ, ಬಂದು ಭಿಕ್ಷೆಯನ್ನು ಕೇಳಿದ. ಸೀತೆಯಾದ್ರೂ ಅವನನ್ನು ಕರೆದ್ಲು, ಸ್ವಾಮಿ ಸನ್ಯಾಸಿಗಳು ಇಂಥ ಕಾಡಿನಲ್ಲಿ ಬಂದಿದ್ದೀರಲ್ಲ ಬನ್ನಿ ಅಂತ ಹೊರಗೆ ಕಳೆದ್ಲು. ಅದ ಲಕ್ಷ್ಮಣ ರೇಖೆಯಲ್ಲೆಲ್ಲ ಈ ಕಥೆ ಇಲ್ಲ. ಕಾರಣ ಏನಂದ್ರೆ ಒಳಗೆ ಬರ್ಲಿಕ್ಕಿಲ್ವಲ್ಲ. ಅದಕ್ಕೆ ಅಂದ್ರೆ ಇದೆಲ್ಲ ಏನು ಅಂದ್ರೆ ಕವಿಗಳು ತಮ್ಮ ರಾಮಾಯಣಗಳು, ಅನೇಕ ರಾಮಾಯಣಗಳನ್ನು ಬರಿತಾ ಇರ್ತಾರಲ್ವ, ಅಂತ ರಾಮಾಯಣದಲ್ಲಿ ಏನು ಅಂದ್ರೆ ಅವನು ಭಿಕ್ಷೆ ಕೇಳುದು, ಇವಳು ಹೊರಗೆ ಕಳೆಯುವುದು, ಇಲ್ಲ ನಾನು ಒಳಗೆ ಬರ್ಲಿಕ್ಕಾಗೋಲ್ಲ ನೀನೇ ಈ ಕಡೆ ಬಂದ ಹಾಕು ಅಂತ ಹೇಳುದು, ಈ ಕಡೆ ಬಂದಾಗ ಅವಳನ್ನು ಕದ್ಕೊಂಡು ಹೋಗುದು, ಈ ಎಲ್ಲಾ ಕಥೆಗಳನ್ನು ನಾವು ಸಾಮಾನ್ಯ ನೋಡ್ತೇವೆ. ಆದರೆ ವಾಲ್ಮೀಕಿ ರಾಮಾಯಣದಲ್ಲಿ ಈ ಕಥೆ ಇಲ್ಲ.
ಅಥವಾ ಬೇರೆ ಪುರಾಣಗಳಲ್ಲಿ ಯಾವ ರಾಮಾಯಣ ಬರ್ತದೆ ಅದರಲ್ಲಿ ಯಾವುದರಲ್ಲಿ ಈ ಕಥೆಗಳಿಲ್ಲ. ಅಲ್ಲಿ ಸ್ಪಷ್ಟ ರಾವಣನನ್ನು ಒಳಗೆ ಕರೀತಾಳೆ ಸೀತಾ. ಯಾಕಂದ್ರೆ ಸನ್ಯಾಸಿ ತಾನೆ, ಸನ್ಯಾಸಿಗಳು ಬಂದಿದ್ದಾರೆ. ಕರೆದು ಕೂರಿಸ್ತಾಳೆ. ಕೂರಿಸಿ ಎಲ್ಲ ತನ್ನ ಕತೆ ಹೇಳ್ತಾಳೆ. ಪಾಪ ಸನ್ಯಾಸಿಗಳು ಅಂತೇಳಿ ನೋಡಿ, ಹೀಗೆ ನಾವು ಈ ರೀತಿ ದಶರಥನ ಮಗ ನಮ್ಮ ಯಜಮಾನರು, ನಾವು ಈ ರೀತಿ ಬಂದಿದ್ದೇವೆ, ಈ ರೀತಿ ಆಯಿತು ಎಲ್ಲ ಹೇಳಿ ತನ್ನ ವಯಸ್ಸು ಸಮೇತ ಹೇಳ್ತಾಳೆ ನೋಡಿ. ಪಾಪ ಎಷ್ಟು ಅಂದ್ರೆ ಅವನ ಮುಂದೆ ಮಮ ಭ್ರಾತ ಮಹಾತೇಜ ವಯಸ್ಸ ಪಂಚವಿಂಶಕಃ, ನನ್ನ ಗಂಡ ಅವತ್ತು ರಾಜ್ಯದಿಂದ ಹೊರಗೆ ಬರಬೇಕಾದ್ರೆ, ಕೈಕೇಯಿ ಹೊರಗೆ ಕಳಿಸ್ಬೇಕಾದ್ರೆ 25 ವರ್ಷ ಆಗಿತ್ತು. 25 ವರ್ಷದಲ್ಲಿ ಕಾಡಿಗೆ ಬಂದಿದ್ದಾನೆ ನೋಡಿ ರಾಮಚಂದ್ರ. ಅಂದ್ರೆ ಇವಾಗ ಎಷ್ಟು ವರ್ಷ ರಾಮಚಂದ್ರನಿಗೆ ಅಂದ್ರೆ 25 + 13 ಅಂದ್ರೆ 38 ವರ್ಷ ಈಗ ರಾಮಚಂದ್ರನಿಗೆ. ನನಗೆಷ್ಟು ವರ್ಷ ಅದನ್ನು ಹೇಳ್ತಾಳೆ. ನಾನು ರಾಜ್ಯದಿಂದ ಹೊರಗೆ ಬರಬೇಕಾದ್ರೆ ರಾಮಚಂದ್ರನೊಟ್ಟಿಗೆ ಅಷ್ಟಾದಶಿ ವರ್ಷಾಣಿ ಮಮ ಜನ್ಮನಿ ಗಣ್ಯತೆಯಿಂದ, ನನಗೆ 18 ವರ್ಷ. ಆವಾಗ 18 ವರ್ಷದವಳಾಗಿದ್ದಾಗ ನಾನು ಕಾಡಿಗೆ ಬಂದಿದ್ದೇನೆ, ಅಂದ್ರೆ +13. ಈಗ ಅವಳಿಗೆ 31 ವರ್ಷ. ಅಂದ್ರೆ ರಾಮನಿಗೂ ಸೀತೆಗೂ ಎಷ್ಟು ವ್ಯತ್ಯಾಸ ಅದು ಕೂಡ ಸ್ಪಷ್ಟ ಗೊತ್ತಾಗುತ್ತೆ ನೋಡಿ. ಎಲ್ಲಿ ರಾಮಾಯಣ ಬಹಳ ಸ್ಪಷ್ಟ ತಿಳಿಸ್ತದೆ. 38 31 ವರ್ಷ ಅವರಿಬ್ಬರಿಗೂ ಕೂಡ. ಇಷ್ಟೆಲ್ಲ ಮಾತನ್ನು ಹೇಳಿದ್ದು, ಎಲ್ಲ ಮಾತನ್ನ ಕೇಳಿದ. ಕೇಳಿ ಮತ್ತೆ ಹೇಳ್ತಾಳೆ, ಸ್ವಲ್ಪ ಕೂತಿರಿ, ನಮ್ಮ ಯಜಮಾನರು ಬರ್ತಾರೆ. ಯಜಮಾನರು ಇವಾಗ ಒಂದ್ ಸ್ವಲ್ಪ ಪ್ರಾಣಿ ತರಲಿಕ್ಕೋಸ್ಕರ ಹೋಗಿದ್ದಾರೆ, ಆಹಾರಕ್ಕೋಸ್ಕರ. ತಂದು ಕೂಡಲೇ ನಿಮ್ಗೆ ಆತಿಥ್ಯ ಮಾಡ್ತಾರೆ ಅಂತ. ಇವನಿಗೆ ಯಜಮಾನರು ಬರೋದು ಬೇಡ ರಾವಣನಿಗೆ. ಅವನು ಹೇಳ್ತಾನೆ, ಏನ ವಿತ್ರಾಸಿತ ಲೋಕಾಹ ಸದೇವಾಸುರ ಮಾನುಷಾಹ ಅಹಂ ಸ ರಾವಣೋ ನಾಮ ಸೀತೆ ರಕ್ಷೋ ಗಣೇಶ್ವರ. ನಾನು ಯಾರು ಗೊತ್ತಾಯ್ತಾ ಅಂತ ಹೇಳ್ತೀನಿ. ನೀವು ಸನ್ಯಾಸಿಗಳು, ನಾನು ಸನ್ಯಾಸಿ ಅಲ್ಲ ಏನೂ ಅಲ್ಲ ಅಂತ ಹೇಳಿ ತನ್ನ ಮಾಮೂಲು ರೂಪವನ್ನು ತೋರಿಸಿದ. 10 ತಲೆ 20 ಕೈ. ನಾನು ಯಾರು ಗೊತ್ತಾ? 3 ಲೋಕ ಯಾರ ಹೆಸರನ್ನ ಕೇಳಿದರೆ ಗಡಗಡಗಡ ನಡುಗುತ್ತದೋ ಅಂತ ರಾವಣ ನಾನು. ನನಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಎಲ್ಲ ನನ್ನ ಕೈಯಲ್ಲೇ ಇರುವಂತಹದ್ದು. ನಾನು ಯಾಕೆ ಬಂದಿದ್ದೇನೆ ಅಂದರೆ ನಿನ್ನನ್ನು ಬಯಸಿ ಬಂದಿದ್ದೇನೆ. ನೀನು ನನ್ನ ಪತ್ನಿಯಾಗು, ನಿನಗೆ ಏನು ಬೇಕೋ ಎಲ್ಲವನ್ನ ಕೊಡ್ತೇನೆ. ಈ ಮನುಷ್ಯ ಇದ್ದಾನಲ್ವಾ, ಮನುಷ್ಯನಾದಂತಹ ರಾಮಚಂದ್ರನನ್ನ ಕಟ್ಕೊಂಡು ಏನ್ ಮಾಡ್ತೀಯ ನೀನು? ಬಿಟ್ಬಿಡವನನ್ನ, ಅವನ ಕೈಲಿ ಏನೂ ಮಾಡ್ಲಿಕ್ಕಾಗೋಲ್ಲ, ಅವನು ಮಹಾ ದುರ್ಬಲ ಅವನು. ನಾನಾದ್ರೂ ಮಹಾಪರಾಕ್ರಮಿ, ನನ್ನನ್ನು ವಿವಾಹವಾಗು, ನಿನಗೆ ಬೇಕಾದ ಸುಖವನ್ನೆಲ್ಲ ಕೊಡ್ತೇನೆ. ಈ ರೀತಿ ಹೇಳ್ದ. ಆ ಮಾತು ಕೇಳಿದ ಕೂಡಲೇ ಸೀತೆ ಒಂದು ಮಾತಾಡ್ತಾಳೆ, ಏನು? ರಾಮ ಎಲ್ಲಿ ನೀನೆಲ್ಲಿ ಒಂದು ಮಾತು ಹೇಳ್ತಾಳೆ. ಯದಂತರಂ ಸಿಂಹ ಶೃಗಾಲಯೋರ್ವನೆ ಯದಂತರಂ ಸ್ಯಂದನಿಕಾ ಸ್ಯಂದನಿಕಾ ಸಮುದ್ರಯೋ ಸುರಾಗ್ರ ಸೌವೀರಕಯೋರ್ಯದಂತರಂ ತದಂತರಂ ದಾಶರಥೇ ಸ್ತವೇವಚ. ನೀನೆಲ್ಲಿ, ರಾಮಚಂದ್ರ ಎಲ್ಲಿ? ಯಾವತ್ತಾದರೂ ಒಂದು ಸಿಂಹಕ್ಕೂ ಒಂದು ನರಿಗೂ ಸರಿಸಾಟಿ ಉಂಟೇನು? ಯಾವತ್ತಾದರೂ ಒಂದು ಬಾವಿಗೂ ಸಮುದ್ರಕ್ಕೂ ಸರಿಸಾಟಿ ಉಂಟೆ? ನೀನೊಂದು ಬಾವಿ ಇದ್ದಾಗೆ, ನೀನೊಂದು ಕೂಪಮಂಡುಕ. ರಾಮಚಂದ್ರ ದೊಡ್ಡ ಸಮುದ್ರ ಇದ್ದಾಗೆ ಅವನಿಗೂ ನಿನಗೂ ಎಲ್ಲಾದ್ರೂ ಸರಿಸಾಟಿ ಇದೆಯೇನು? ಯದಂತರಂ ಕಾಂಚನ ಸೀಸ ಲೋಹಯೋಹೋ, ಈ ಬಂಗಾರಕ್ಕೆ ಒಂದು ಗಾಜಿಗೆ ಎಲ್ಲಾದ್ರೂ ಸಾಟಿ ಇದೆಯೇನು? ಆ ರೀತಿ ನೀನೆಲ್ಲಿ, ರಾಮಚಂದ್ರ ಎಲ್ಲಿ? ರಾಮನ ಪರಾಕ್ರಮ ಏನು, ನೀನೇನು? ಅಲ್ರಿ, ಇದೇ ಸೀತೆ ಅಲ್ವಾ ಹೇಳಿದ್ದು, ರಾಮನಿಗೇನೋ ಅಪಾಯ ಆಗಿದೆ ಓಡೋಗು ಅಂತ. ಅದೇ ಸೀತೆಯೇ ಇವಾಗ ಹೇಳ್ತಾಳೆ, ರಾಮನ ಪರಾಕ್ರಮ ಎಲ್ಲಿ, ನಿನ್ನ ಪರಾಕ್ರಮ ಎಲ್ಲಿ ಅಂತ. ಈ ಪರಾಕ್ರಮದ ಭರವಸೆ ಅವಳಿಗೆ ಅವಾಗ ಎಲ್ಲ ಹೋಗಿತ್ತು ಸೀತೆಗೆ? ಲಕ್ಷ್ಮಣ ಅಷ್ಟು ಹೇಳಿದ್ರು ಕೂಡ ಯಾಕವಾಗ ಆ ರೀತಿ ಅವಳು ಅಯ್ಯೋ ರಾಮನಿಗೆ ಏನೋ ಆಗ್ಬಿಟ್ಟಿದೆ ಏನೋ ಆಗ್ಬಿಟ್ಟಿದೆ ಅಂತ ಅಷ್ಟೆಲ್ಲ ತಾನು ಅತ್ಲು ಕರೆದ್ಲು ಎಲ್ಲ ಮಾಡಿದ್ಲಲ್ವ, ಯಾಕೋಸ್ಕರ ಸೀತೆ? ಈಗ ಅವಳೇ ಹೇಳ್ತಾ ಇದ್ದಾಳೆ, ರಾಮಚಂದ್ರ ಎಲ್ಲಿ ನೀನೆಲ್ಲಿ ಅಂತ. ರಾವಣ ತನ್ನ ಪರಾಕ್ರಮವನ್ನು ಹೇಳ್ಕೊಳ್ತಾನೆ, ನಾನು ಅಂಥವ ನಾನಿಂಥವ, ನಿನ್ನ ರಾಮಚಂದ್ರ ನನ್ನ ಮುಂದೆ ಏನೂ ಅಲ್ಲ. ಅಂಗುಲ್ಯ ನಸಮೋ ರಾಮಃ ಮಮ ಯುದ್ಧೇ ಸಮಾನುಷಃ ತವ ಭಾಗ್ಯೇನ ಸಂಪ್ರಾಪ್ತಂ ಭಜಸ್ವ ವರವರ್ಣಿನಿ. ನನ್ನ ಒಂದು ಉಗುರಿಗೂ ಸಮಾನ ಅಲ್ಲ, ನನ್ನ ಬೆರಳಿನ ಒಂದು ಉಗುರಿಗೂ ನೀನು ರಾಮಚಂದ್ರ ಸಮಾನ ಅಲ್ಲ. ಯಾಕಂದ್ರೆ ನಾನು ರಾಕ್ಷಸ, ಅವನು ಮನುಷ್ಯ. ನಾನು ಬಂದಿದ್ದೇನೆ, ನಿನ್ನನ್ನು ಬಯಸ್ತಾ ಇದ್ದೇನೆ ಅಂದ್ರೆ ನಿನ್ನ ಭಾಗ್ಯ ಅದು. ಅವನು ಹೇಳ್ತಾ ಇರೋದು ನಿನ್ನ ಭಾಗ್ಯ. ಅದಕ್ಕೋಸ್ಕರ ಯೋಚನೆ ಮಾಡದೆ ನನ್ನನ್ನು ಕೂಡಲೇ ನೀನು ಇವಾಗಲೇ ಬಯಸು, ನನ್ನನ್ನು ವರಿಸು ಅಂತ ಹೇಳ್ತಾ ಇದ್ದಾನೆ ರಾವಣ. ಸೀತೆ ಹೇಳ್ತಾಳೆ, ಅವಶ್ಯಂ ವಿನಶಿಷ್ಯಂತಿ ಸರ್ವೇ ರಾವಣ ರಾಕ್ಷಸಾಹ ಯೇಷಾಂ ತ್ವಂ ಕರ್ಕಶೋ ರಾಜ ದುರ್ಬುದ್ಧಿ ಅಜಿತೇಂದ್ರಿಯ. ಖಂಡಿತ ನನ್ನನ್ನ ಬಯಸಿ, ರಾಮನ ಪತ್ನಿಯನ್ನ ಬಯಸಿ ನೀನು ಬಂದಿದ್ಯಾ ಅಂದ್ರೆ ನೀನು ಮಾತ್ರ ಸಾಯುವುದಲ್ಲ, ಇಡೀ ರಾಕ್ಷಸ ಕುಲವನ್ನೇ ನಾಶ ಮಾಡ್ಲಿಕ್ಕೆ ನೀನು ಬಂದಿದ್ಯಾ. ಯಾಕಂದ್ರೆ ಒಂದೊಮ್ಮೆ ಇಂದ್ರನ ಪತ್ನಿ ಶಚಿಯನ್ನಾದ್ರೂ ಅಪಹರಿಸಿ ಹೇಗಾದ್ರೂ ಬದುಕಬಹುದು. ಅಪಹೃತ್ಯ ಶಚೀಂ ಭಾರ್ಯಾಂ ಶಕ್ಯಮಿಂದ್ರಸ್ಯ ಜೀವಿತುಂ ನಾಹಿ ರಾಮಸ್ಯ ಭಾರ್ಯಾಮಾಂ ಆನೀಯ ಸ್ವಸ್ತಿಮಾನ್ ಭವೇತ್. ಶಚಿಯನ್ನಾದ್ರೂ ಅಂದ್ರೆ ಇಂದ್ರನ ಪತ್ನಿ, ದೇವತೆಗಳ ಒಡೆಯನಾದಂತಹ ಇಂದ್ರನ ಪತ್ನಿಯನ್ನಾದ್ರೂ ನೀನು ಅಪಹಾರ ಮಾಡಿದ್ರೆ ಯಾಗೋ ಬದುಕಬಹುದು. ಆದರೆ ರಾಮನ ಪತ್ನಿಯನ್ನ ನೀನು ಅಪಹರಿಸಿದೆ ಅಂತ ಹೇಳಿದ್ರೆ ಮತ್ತೆ ನಿನಗೆ ಜೀವನ ಇಲ್ಲ, ಮತ್ತೆ ಸಾವೇ. ಇಷ್ಟು ಧೈರ್ಯವಾಗಿ ಸೀತೆ ಹೇಳ್ತಾಳೆ. ಇದೇ ಸೀತೆ ಅವಾಗ ಯಾಕೆ ಆ ರೀತಿ ಮಾತಾಡಿದ್ಲು? ರಾಮನ ಪರಾಕ್ರಮದ ಬಗ್ಗೆ ಯಾಕೆ ಆ ರೀತಿ ಸಂಶಯವನ್ನ ವ್ಯಕ್ತಪಡಿಸಿದ್ಲು? ಇದಕ್ಕೆ ಉತ್ತರ ವಾಲ್ಮೀಕಿಗಳು ಕೊಡುವುದಿಲ್ಲ.
ಯಾಕೆ ಈ ರೀತಿ ವರ್ತನೆಯನ್ನು ತೋರಿಸಿದ್ಲು ಹೇಳುವುದಿಲ್ಲ. ಮಧ್ವಾಚಾರ್ಯರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಸೀತೆ ಮತ್ತಾರೋ ಅಲ್ಲ, ಸಾಕ್ಷಾತ್ ಲಕ್ಷ್ಮಿ ಅವಳು. ರಾಮಚಂದ್ರ ಸಾಕ್ಷಾತ್ ನಾರಾಯಣ. ಈ ಲಕ್ಷ್ಮೀ ನಾರಾಯಣರು ಇಲ್ಲಿ ಇಳಿಕೊಂಡು ಬಂದದ್ದೇ ದುಷ್ಟರ ಸಂಹಾರಕ್ಕೋಸ್ಕರ, ದುಷ್ಟರ ಒಡೆಯನಾದ ರಾವಣನ ಸಂಹಾರಕ್ಕೋಸ್ಕರ. ರಾವಣನ ಸಂಹಾರವನ್ನು ಮಾಡಿದ ಬರೀ ರಾಮಚಂದ್ರ ಅಲ್ಲ, ಮತ್ತೆ ಸೀತೆಯೂ ಕೂಡ. ಸೀತೆಯು ರಾಕ್ಷಸರ ಸಂಹಾರವನ್ನು ಮಾಡಿದ್ಲು. ಯಾಕಂದ್ರೆ ಸೀತೆ ಅಂದ್ರೆ ಮತ್ತಾರೋ ಅಲ್ಲ, ಲಕ್ಷ್ಮಿಯೇ, ದುರ್ಗೆ. ಹೇಗೆ ಸಂಹಾರ ಮಾಡಿದ್ಲು ಅಂದ್ರೆ ಇಷ್ಟೇ, ಸೀತೆ ಸಾನು ಸಂಹಾರ ಮಾಡಿದ್ದು ಹಿಂದಿನಿಂದ, ಮತ್ತೆ ಎದುರಿನಿಂದ ಸಂಹಾರ ಮಾಡಿದ್ದು ರಾಮ. ಹೀಗೆ ಇವರಿಬ್ಬರದ್ದು ಅನ್ಯೋನ್ಯವಾದಂತಹ ದಾಂಪತ್ಯ. ಯಾಕೆ ಸೀತೆ ಈ ರೀತಿ ತಾನು ಹೇಳ್ತಾ ಇದ್ದಾಳೆ, ಮಾಯಾಮೃಗವನ್ನು ನೋಡಿ ನನಗೆ ಬೇಕು ಬೇಕು ಅಂತ ಬಯಸ್ತಾಳೆ ಅಂದ್ರೆ ಗೊತ್ತವಳಿಗೆ, ಇದು ಮಾರೀಚ, ಇದನ್ನ ರಾವಣ ಕಳಿಸಿದ್ದಾನೆ, ಇದರಿಂದ ಇಷ್ಟೆಲ್ಲಾ ಉಪಾಯಗಳುಂಟು, ಸ್ಪಷ್ಟ ಗೊತ್ತು. ಅದಕ್ಕಾಗಿಯೇ ತನಗೆ ಗೊತ್ತಿದ್ರೂ ಕೂಡ ನಾಟಕ ಮಾಡಿದ್ಲು. ರಾಮಚಂದ್ರನು ಕೂಡ ಅದಕ್ಕೆ ಸರಿಯಾಗಿ ಯಾಕೆ ವರ್ತಿಸಿದ ಅಂದ್ರೆ, ಯಾಂ ಯಾಂ ಪರೇಶ ಉರುಧೈವ ಕರೋತಿ ಲೀಲಾಂ ತಾಂ ತಾಂ ಕರೋತ್ಯನು ತಥೈವ ರಮಾಪಿ ದೇವಿ. ಯಾವ ರೀತಿ ನಾಟಕ ಮಾಡ್ತಾರೆ ಇವರಿಬ್ಬರದ್ದು ಒಂದೇ ನಾಟಕ. ಯಾಕಂದ್ರೆ ಇದು ರಾವಣನಿಗೋಸ್ಕರ ಗೊತ್ತು, ರಾವಣ ಬರ್ತಾನೆ, ಈ ರೀತಿ ಮಾಡ್ತಾನೆ, ರಾವಣನ ಸಂಹಾರ ಆಗಬೇಕು. ರಾವಣನ ಸಂಹಾರಕ್ಕೆ ಸೀತೆ ಕಾರಣ, ಸೀತೆಯ ಕಾರಣದಿಂದಾಗಿ ರಾವಣ ಸಂಹಾರ ಆದ ನೋಡಿ. ಅದಕ್ಕೆ ಮಾರೀಚ ಅಷ್ಟು ಬಡ್ಕೊಂಡದ್ದು ಅದಕ್ಕೆ, ಬೇಡ ಸೀತೆ ಸುದ್ದಿ ಬೇಡ, ಸೀತೆ ಸುದ್ದಿ ಬೇಡ, ಸೀತೆ ಕೈಗೆ ಆ ವಿಷಯದಲ್ಲಿ ಕೈ ಹಾಕಿದೆ ಅಂದ್ರೆ ನಿನ್ ಕತೆ ಮುಗೀತು ಮುಗೀತು, ಅದಕ್ಕೆ ಹೇಳಿದ್ದು. ಇದು ರಾಮಾಯಣ ಸ್ಪಷ್ಟ ತಿಳಿಸಿತು, ಸೀತೆಯ ಕಾರಣದಿಂದಲೇ ಸಂಹಾರ ಆದ ಅಂತ ರಾವಣ. ಆದರೆ ಕೊಂದದ್ದು ಯಾರು? ರಾಮಚಂದ್ರ. ಹೀಗೆ ಸೀತೆಯೂ ಕೊಂದ್ಲು, ರಾಮನು ಕೊಂದ. ಅದಕ್ಕೆ ಇಷ್ಟು ನಾಟಕ. ಸೀತೆಗೆ ಇನ್ನೇನು ರಾಮನ ಪರಾಕ್ರಮ ಗೊತ್ತಿಲ್ಲದೆ, ತಾನು ಅಜ್ಞಾನದಿಂದ ಗೊತ್ತಿಲ್ಲದೆ ಅಯ್ಯೋ ರಾಮನಿಗೇನೋ ಆಯ್ತು ಅಂತ ಹೇಳಿದ್ದಲ್ಲ, ಆ ರೀತಿ ಇದ್ರೆ ಈಗಲೂ ಹೇಳಬೇಕಿತ್ತು, ನನ್ನ ಗಂಡ ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನೋಡಿ ಬರ್ತಾರೆ ಅಂತ ಸ್ಪಷ್ಟ ಹೇಳ್ತಾಳೆ. ಇವಾಗ ಮಾಂಸ ತಗೊಂಡು ಬರ್ತಾರೆ, ಸ್ವಲ್ಪ ಹೊತ್ತು ಕೂತಿರಿ. ಇದೇ ಇವಳೆ ಲಕ್ಷ್ಮಣನಿಗೆ ಹೇಳಿದ್ದೇನು, ಇದೇ ಸೀತೆ, ಅಯ್ಯೋ ಕಷ್ಟದಲ್ಲಿ ಸಿಕ್ಕಿಬಿಟ್ಟಿದ್ದಾರೆ, ನೀನು ಹೋಗು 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 ಅಂತ, ಇವಾಗ ಬರ್ತಾರೆ ಅಂತ ಹೇಳ್ತಾಳೆ. ಅಂದ್ರೆ ಇಟ್ಟು ವಿಶ್ವಾಸ ಇದೆ. ಇದೇನು ಅಂದ್ರೆ ಸ್ಪಷ್ಟ, ಇದೊಂದು ಬರೀ ನಾಟಕ, ನಾಟಕಕ್ಕಾಗಿ ಈ ರೀತಿ ನಡೀತಾ ಇದೆ ಪ್ರತಿಯೊಂದು ಕೂಡ. ಇದೆಲ್ಲ ಏನು ಅಂದ್ರೆ ರಾಮಾಯಣದ ರಹಸ್ಯಗಳು. ರಾವಣನ ಸಂಹಾರಕ್ಕಾಗಿ ಇಷ್ಟೆಲ್ಲ ನಡೀತಾ ಇದೆ. ಇನ್ನೂ ಮುಂದೆ ಇದು ಸ್ಪಷ್ಟ ಆಗ್ತಾ ಹೋಗ್ತದೆ ನೋಡಿ, ಯಾಕೆ ಈ ರೀತಿ ಇವರಿಬ್ರು ನಡ್ಕೊಳ್ತಾರೆ ಅಂತ. ಯಾವಾಗ ಸೀತೆ ಈ ರೀತಿ ಹೇಳಿದ್ಲು, ರಾಕ್ಷಸನಿಗೆ ಸಿಟ್ಟು ಬಂತು. ನೀನು ನನ್ನೊಟ್ಟಿಗೆ ಬರಲೇಬೇಕು ಅಂತ ಹೇಳಿದ. ಜಗ್ರಾಹ ರಾವಣ ಸೀತಾಂ ವಾಮೇನ ಸೀತಾಂ ಪದ್ಮಾಕ್ಷಿ ಮೂರ್ಧದೇಶು ಕರೇಣ ಸಹ. ಸೀತೆಯನ್ನು ಹೋಗಿ ಹಿಡ್ಕೊಂಡಂತೆ. ಯಾಕೆ ಹಿಡ್ಕೊಂಡ ಅಂತ ಹೇಳಿದ್ರೆ, ವಾಮೇನ ಸೀತಾಂ ಪದ್ಮಾಕ್ಷಿ ಮೂರ್ಧದೇಶು, ಎಡಗೈಯಲ್ಲಿ ಅವಳ ಕೂದಲನ್ನು ಹಿಡ್ಕೊಂಡಂತೆ, ಬಲಗೈಯಲ್ಲಿ ಅವಳ ತೊಡೆಯನ್ನು ಇಟ್ಕೊಂಡಂತೆ, ಹಿಡ್ಕೊಂಡು ಅವಳನ್ನ ಹೆಗಲಿನ ಮೇಲೆ ಕೂರಿಸ್ಕೊಂಡು ಹೊರಟೇ ಬಿಟ್ನಂತೆ ಸೀತೆ.
ಅಲ್ಲ, ಸೀತೆ ಒಬ್ಬಳು ಪತಿವ್ರತೆಯನ್ನ ಅವನಿಗೆ ಮುಟ್ಲಿಕ್ಕಾದ್ರೂ ತಾಕತ್ತಿತ್ತ? ಯಾಕಂದ್ರೆ ನೋಡಿ, ಪಾತಿವ್ರತ್ಯಕ್ಕೆ ಇರುವಷ್ಟು ತಾಕತ್ತಿನ್ಯಾವುದಕ್ಕೂ ಇಲ್ಲ. ಹಿಂದೆ ಯಾವ ರೀತಿ ಇರ್ತಾ ಇದ್ರು ಅಂತ ಹೇಳಿದ್ರೆ ಮಹಾಭಾರತ ಎಲ್ಲ ಸ್ಪಷ್ಟ ಹೇಳ್ತದೆ, ಪತಿವ್ರತ ಸ್ತ್ರೀಯರನ್ನ ಮುಟ್ಟುವುದಿರ್ಲಿ, ಅವ್ರು ಕಾಣ್ತಾನೆ ಇರಲಿಲ್ಲ. ನೀವು ಎಲ್ಲಿವರೆಗೆ ಅಂದ್ರೆ ಅಶುದ್ಧಿಯಿಂದ ಹೋದ್ರೆ, ಮೈಲಿಗೆಯಲ್ಲಿದ್ದರೆ ಪಾಪಿಗಳಿಗೆ ಪತಿವ್ರತ ಸ್ತ್ರೀಯರು ಕಾಣ್ತಾನೆ ಇರಲಿಲ್ಲ. ಅದೊಂದು ಕಥೆಯೇ ಬರ್ತದೆ. ಒಬ್ಬ ಉತ್ತಂಕ ಅಂತ ಮಹಾಭಾರತದಲ್ಲಿ ಒಂದು ಕಥೆ ಬರ್ತದೆ, ಉತ್ತಂಕ ಅಂತ. ಅವನು ಗುರುದಕ್ಷಿಣೆಯಾಗಿ ಗುರುಗಳಿಗೆ ಒಂದು ಗುರುಪತ್ನಿ ಒಂದು ಕುಂಡಲ ಕೇಳಿದ್ಲು. ಒಬ್ಬ ರಾಜನ ಹೆಂಡತಿ ಕುಂಡಲ ಅದು ಬೇಕು ಅಂತ. ಅದನ್ನು ತರ್ಲಿಕ್ಕೋಸ್ಕರ ರಾಜನ ಹತ್ರ ಹೋದ. ರಾಜನ ಹತ್ರ ಹೋಗಿ ಕೇಳ್ದ, ನಿನ್ನ ಹೆಂಡತಿಯ ಕುಂಡಲ ಬೇಕಾಗಿದೆ, ನಾನು ಗುರುಪತ್ನಿ ಬಯಸ್ತಾ ಇದ್ದಾಳೆ ಅಂತ. ಆಯ್ತು, ಹೋಗಿ ಕೇಳು ನನ್ನ ಹೆಂಡತಿ ಅತ್ತ ಅಂತ ಹೇಳ್ದ. ಹೋಗದ, ಇಡೀ ಅರಮನೆಯಲ್ಲೆಲ್ಲ ಹುಡುಕಿದ, ಎಲ್ಲಿ ಹುಡುಕಿದ್ರು ಅವನ ಪತ್ನಿ ಇಲ್ವೇ ಇಲ್ಲ, ರಾಜನ ಪತ್ನಿಯೇ ಇಲ್ಲ. ವಾಪಸ್ ಬಂದು ಹೇಳ್ತಾನೆ, ಸುಳ್ಳು ಸುಳ್ಳು ಹೇಳ್ತೀಯ ನನಗೆ, ಪತ್ನಿ ಇದ್ದಾಳೆ ಹಾಗೆ ಅಂತ. ಇಲ್ಲ, ನಾನು ಸುಳ್ಳು ಹೇಳಿಲ್ಲ, ಮತ್ತೆ ಯಾಕೆ ನನಗೆ ಕಾಣಲಿಲ್ಲ ಅಂತ. ಅದಕ್ಕೆ ಕೇಳ್ತಾನೆ, ನೀವು ಬರಬೇಕಾದ್ರೆ ಯಾವ ರೀತಿ ಬಂದ್ರಿ? ಬರಬೇಕಾದ್ರೆ ಏನೋ ಅಲ್ಲೊಂದು ಹಸು ಸಿಕ್ತು, ಒಂಚೂರು ಸೆಗಣಿ ಬಿತ್ತಂತೆ, ಆ ಸೆಗಣಿ ತಿನ್ನು ಅಂತ ಹೇಳಿದ್ನಂತೆ. ಅಲ್ಲಿ ಯಾರೋ ಒಬ್ಬ ಇದ್ದ, ಸೆಗಣಿ ತಿನ್ನಂತೆ. ಗೋಮಯ ಪವಿತ್ರ, ಮಹಾಪವಿತ್ರ, ನಾವು ಪಂಚಗವ್ಯದಲ್ಲಿ ಹಾಕಿ ಕುಡಿತೇವೆ ಅದನ್ನು. ಆ ಗೋಮಯ ತಿನ್ನಂತೆ. ಗೋಮಯ ತಿಂದು ನೋಡಿ, ಯಾವತ್ತು ಏನು ತಿಂದ್ರು ಕುಡಿದ್ರು ಆಚಮನ ಮಾಡಬೇಕು ಅಂತ ಶಾಸ್ತ್ರದ ನಿಯಮ. ಆಚಮನ ಮಾಡಲಿಲ್ಲ, ಅದರಿಂದ ಇವನು ಮೈಲಿಗೆ, ಅದಕ್ಕೆ ಕಾಣಲಿಲ್ಲ. ಓ ನೋಡಿ, ನೀವು ಮೈಲಿಗೆಯಲ್ಲಿದ್ದೀರಿ, ಮೈಲಿಗೆಯಲ್ಲಿದ್ದರೆ ನನ್ನ ಹೆಂಡತಿ ಯಾರಿಗೂ ಕಾಣಲ್ಲ, ಅದಕ್ಕೆ ಆಚಮನ ಮಾಡಿ ಹೋಗಿ ಕಾಣ್ತಾರೆ ಅಂತ. ಮತ್ತೆ ಆಚಮನ ಮಾಡಿ ಹೋಗಿ ಕಾಣ್ತಾನೆ. ಹೀಗೆ ಪತಿವ್ರತ ಸ್ತ್ರೀಯರನ್ನು ನೋಡ್ಲಿಕ್ಕೂ ಸಾಧ್ಯ ಆಗ್ತಾ ಇರಲಿಲ್ಲ. ಹಾಗಿರ್ಬೇಕಾದ್ರೆ ಮುಟ್ಟುವುದಾದ್ರೂ ಹೇಗೆ? ಈ ಪ್ರಶ್ನೆ ಸಾಮಾನ್ಯವಾಗಿ ಬರ್ತದೆ. ಅದು ಅಂತಿಂತ ಹೆಣ್ಣಾದ್ರೂ ಒಂದು ರೀತಿ. ಇವಳು ಮಹಾಲಕ್ಷ್ಮಿ ದುರ್ಗೆ ಅಂತ ಹೇಳ್ತಾ ಇದ್ದೀರಿ. ದುರ್ಗೆಯನ್ನ ಮಹಾಲಕ್ಷ್ಮಿಯನ್ನ ಮುಟ್ಲಿಕ್ಕಾದ್ರೆ ಈ ಮಹಾದುಷ್ಟನಿಗೆ ಸಾಧ್ಯ ಆಯಿತು ಅಂದ್ರೆ ಇನ್ನೇನ್ರಿ ದೇವಿ ಆರಾಧನೆ ಮಾಡೋದು ಅಂತ ನಮಗೆ ಪ್ರಶ್ನೆ ಬರ್ಬೋದು. ವಾಲ್ಮೀಕಿಗಳು ಈ ವಿಷಯದಲ್ಲೂ ಮಾತಾಡುವುದಿಲ್ಲ. ಆದರೆ ಪುರಾಣಗಳು ಬಹಳ ಸ್ಪಷ್ಟವಾಗಿ ತಿಳಿಸ್ತದೆ. ಆದರೆ ಮುಂದೆ ಉತ್ತರಕಾಂಡದಲ್ಲಿ ಒಂದು ಮಾತು ಹೇಳ್ತಾರೆ ವಾಲ್ಮೀಕಿಗಳು. ಉತ್ತರಕಾಂಡದಲ್ಲಿ ಒಂದು ಮಾತನ್ನು ಬಹಳ ಸ್ಪಷ್ಟವಾಗಿ ತಿಳಿಸ್ಕೊಂಡು ಹೋಗ್ತಾರೆ, ಏನು ನಡೀತಲ್ಲಿ ಅಂತ. ಯಾವಾಗ ರಾವಣ ಬಂದ, ರಾಮ ಇಲ್ಲ, ಲಕ್ಷ್ಮಣ ಇಲ್ಲ, ಸೀತೆಯೂ ಇಲ್ಲ ಅಂತ ಆದ್ಲು ಅಂತ ಹೇಳ್ತಾರೆ. ಆ ಕ್ಷಣದಲ್ಲಿ ಸೀತೆಯು ಅಲ್ಲಿಂದ ಮರೆಯಾದ್ಲು ಅಂತ. ಅಲ್ಲ, ಮತ್ತೆ ಮಾತಾಡಿಸಿದ್ಯಾರು? ಮಾತಾಡಿದ ಸೀತೆ ಅಲ್ಲ, ಸೀತೆ ಗೊಂಬೆ. ಸೀತೆ ಹೋಗುವುದಕ್ಕಿಂತ ಮುಂಚೆ ಒಂದು ಗೊಂಬೆಯನ್ನು ನಿರ್ಮಾಣ ಮಾಡಿ ಹೋದ್ಲಂತೆ. ಎಲ್ಲಿಗೆ ಹೋದ್ಲು ಅಂದ್ರೆ ಕೈಲಾಸಕ್ಕೆ ಹೋದ್ಲು ಅಂತ ಹೇಳ್ತಾರೆ. ಇದು ಪುರಾಣಗಳಲ್ಲಿ ಬಹಳ ಸ್ಪಷ್ಟ ಇದೆ. ಬ್ರಹ್ಮಾಂಡ ಪುರಾಣ, ಕೂರ್ಮ ಪುರಾಣ ಈ ವಿಷಯವನ್ನ ಬಹಳ ಸ್ಪಷ್ಟ ತಿಳಿಸ್ತದೆ. ಸೀತೆ ತನ್ನ ಹಾಗೆ ಇರುವ ಒಂದು ಗೊಂಬೆಯನ್ನು ತಯಾರು ಮಾಡಿಟ್ಟು ಹೋಗಿಬಿಟ್ಲಂತೆ. ಯಾಕಂದ್ರೆ ರಾವಣನಿಗೆ ನಿಜವಾದ ಸೀತೆ ನೋಡ್ಲಿಕ್ಕೂ ಇಲ್ಲ, ಅವನಿಗೆ ಅರ್ಹತೆ, ತಾಕತ್ತೇ ಇಲ್ಲ. ಯಾಕಂದ್ರೆ ಲಕ್ಷ್ಮಿಯನ್ನ ಇಂಥ ದುಷ್ಟರಿಗೆ ನೋಡ್ಲಿಕ್ಕಾಗತ್ತಾ? ತಾಕತ್ತೇ ಇಲ್ಲ ಅವನಿಗೆ. ಅದಕ್ಕೋಸ್ಕರ ಒಂದು ಗೊಂಬೆ ನಿರ್ಮಾಣ ಮಾಡಿಟ್ಲು. ಅಲ್ಲ, ಗೊಂಬೆ ಆದ್ರೆ ಬರೀ ನಿಂತಿರ್ತದಷ್ಟೇ, ಎಲ್ಲ ಮಾಡ್ಬೇಕಲ್ವ, ಕೈಕಾಲು ಆಡಿಸ್ಬೇಕು, ಮಾತಾಡ್ಬೇಕೆಲ್ಲ ಮಾಡ್ಬೇಕಲ್ವ. ಅದಕ್ಕೆ ಇಂದ್ರ ಬಂದು ಸೇರ್ಕೊಂಡಂತೆ ನೋಡಿ.
ಅದರೊಳಗೆ ಸೇರ್ಕೊಂಡಿದ್ದ ಇಂದ್ರ. ಇನ್ನು ವಾಲ್ಮೀಕಿಗಳು ಇನ್ನೊಂದು ಮಾತು ಹೇಳ್ತಾರೆ, ಇನ್ನೊಬ್ಳು ವೇದವತಿ ಅಂತ ಬಂದು ಸೇರ್ಕೊಂಡ್ಳು. ಈ ವೇದವತಿಗೆ ಒಂದು ಹಿಂದಿನ ಜನ್ಮದ್ದೊಂದಿತ್ತು. ಅವಳನ್ನ ಈ ರಾವಣ ಬಲಾತ್ಕಾರ ಮಾಡಿದ್ದ. ಅದರಿಂದ ಬೇಜಾರುಗೊಂಡು ಅವಳು ಅಗ್ನಿ ಪ್ರವೇಶ ಮಾಡಿದ್ಲು. ಮಾಡುವಾಗ ಅವಳು ಹೇಳಿದ್ಲು, ನಿನ್ನ ನಾಶಕ್ಕಾಗಿ ನಾನು ಹುಟ್ಟಿ ಬರ್ತೇನೆ ಅಂತ. ಅವಳು ಆ ದೇಹಕ್ಕೆ ಬಂದು, ಆ ಇದೇನಿದೆ ಗೊಂಬೆ ಒಳಗೆ ಬಂದು ಸೇರ್ಕೊಂಡ್ಳು. ಅವಳು ಸೇರ್ಕೊಂಡ್ರು ಕೂಡ.